ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಲಿಜನಿಗೆ ಈ ವರ್ಷ ರಾಷ್ಟ್ರ ಅಧ್ಯಕ್ಷರಾದ ಚಿತ್ರಾ ಕುಮಾರ್ ಅವರು ಮಂಗಳವಾರ ಅಧಿಕೃತ ಭೇಟಿ ನೀಡಿದರು. ಆರಂಭದಲ್ಲಿ ರಾಷ್ಟ್ರ ಅಧ್ಯಕ್ಷರನ್ನ ಕುಮಾರಧಾರ ದ್ವಾರದ ಬಳಿ ಸುಬ್ರಹ್ಮಣ್ಯ ಸೀನಿಯರ್ ಚೇಂಬರ್ನ ಅಧ್ಯಕ್ಷ ಡಾಕ್ಟರ್ ರವಿ ಕಕ್ಕೆ ಪದವು, ಸ್ಥಾಪಕ ಅಧ್ಯಕ್ಷ ವಿಶ್ವನಾಥ ನಡುತೋಟ, ಸದಸ್ಯರುಗಳಾದ ಗೋಪಾಲ ಎಣ್ಣೆ ಮಜಲ್, ಅಶೋಕ್ ಕುಮಾರ್ ಮೂಲೆ ಮಜಲು, ಪ್ರಭಾಕರ ಪಟ್ರೆ, ಮೋಹನದಾಸ್ ರೈ, ಮಣಿಕಂಠ, ನಾಗೇಶ್ ನೆಕ್ರಾಜ ಮುಂತಾದವರು ಬರಮಾಡಿಕೊಂಡರು. ರಾಷ್ಟ್ರ ಅಧ್ಯಕ್ಷರೊಂದಿಗೆ ರಾಷ್ಟ್ರೀಯ ಉಪಾಧ್ಯಕ್ಷ ಕಿಶೋರ್ ಫರ್ನಾಂಡಿಸ್, ರಾಷ್ಟ್ರ ಅಧ್ಯಕ್ಷರ ಕಾರ್ಯದರ್ಶಿ ಸುಕುಮಾರ್ ಜೊತೆಗಿದ್ದರು. ಅಲ್ಲಿಂದ ಡಾಕ್ಟರ್ ರವಿ ಕಕ್ಕೆ ಪದವು ಅವರು ನಿರ್ಮಿಸಿಕೊಟ್ಟ ತೀರ ಆರ್ಥಿಕ ಸಂಕಷ್ಟದಲ್ಲಿರುವ ಹಾಗೂ ಆಟೋ ಚಾಲಕ ಮಾಲಕ ಸಂಘದ ಮಾಜಿ ಅಧ್ಯಕ್ಷರಾದ ದಿ. ಪುಟ್ಟಣ್ಣ ವಾಲಗದಕೇರಿ ಅವರ ಕುಟುಂಬಕ್ಕೆ ನೂತನವಾಗಿ ನಿರ್ಮಿಸಿಕೊಟ್ಟ ಮನೆಯನ್ನ ರಾಷ್ಟ್ರಾಧ್ಯಕ್ಷರಿಂದ ಹಸ್ತಾಂತರಿಸಲಾಯಿತು.
ಸೀನಿಯರ್ ಚೇಂಬರ್ ವತಿಯಿಂದ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರವಿ ಕಕ್ಕೆಪದವರು ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತ ಹೇಳ್ಬೋದು. ರವಿ ಕಕ್ಕೆಪದವರ ಸಮಾಜ ಸೇವೆ ಹೇಗೆಂದು ಹೇಳಿದ್ರೆ, ಅವರು ಈ ಹಿಂದಿದ್ದಂಥ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಅವರಿಗೆ ವರ್ಷಕ್ಕೆ ಒಂದು ಎರಡು ಮನೆಗಳನ್ನು ಹಸ್ತಾಂತರ ಮಾಡಿದ್ರೆ ಅದು ನಿದ್ದೆ ಬರೋದಿಲ್ಲ. ಅಂದರೆ ಆ ರೀತಿಯ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಂಡಿದ್ದಾರೆ. ಅದರಲ್ಲಿ ಕೂಡ ತೀರಾ ಬಡವರಾಗಿರ್ತಕ್ಕಂಥವ್ರು ಮತ್ತು ಆರ್ಥಿಕವಾಗಿ ತೀರಾ ಹಿಂದುಳಿದಂಥ ವ್ಯಕ್ತಿಗಳನ್ನು ಅವರು ಹುಡುಕಿ ಯಾರು ಕಷ್ಟದಲ್ಲಿದ್ದಾರೋ ಅಂಥವರಿಗೆ ಸಹಕರಿಸ್ತಕ್ಕಂಥ ವ್ಯಕ್ತಿ ರವಿ ಕಕ್ಕೆಪದವರು. ಆ ರವಿ ಕಕ್ಕೆಪದವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತ ಹೇಳ್ಬೋದು. ಈ ವರ್ಷ ಅವರು ಸೀನಿಯರ್ ಚೇಂಬರ್ನ ರಾಷ್ಟ್ರೀಯ ಅಧ್ಯಕ್ಷರನ್ನ ಸುಬ್ರಹ್ಮಣ್ಯಕ್ಕೆ ಕರೆಸಿದಾಗ ಅವರ ಕೈಯಿಂದಲೇ ಇದನ್ನೊಂದು ಉದ್ಘಾಟನೆ ಮಾಡಬೇಕು ಹೇಳುವಂಥ ಒಂದು ಮಹದಾಸೆ ಅವರಲ್ಲಿತ್ತು. ಆ ನಿಟ್ಟಿನಲ್ಲಿ ಇವತ್ತು ರಾಷ್ಟ್ರಾಧ್ಯಕ್ಷರ ಒಂದು ಅಧಿಕೃತ ಭೇಟಿಯ ಸಂದರ್ಭದಲ್ಲಿ ಈ ಒಂದು ಅವರ ಯೋಜನೆ ಏನಿದೆ, ಈ ಪುಟ್ಟಣ್ಣ ಅವರ ಒಂದು ಅಕಾಲಿಕ ಮರಣದಿಂದ ಆಗಿರ್ತಕ್ಕಂಥ ಆ ನೋವನ್ನು ಸಹಿಸಿಕೊಂಡು ಅವರ ಪತ್ನಿ ಚಂದ್ರಾವತಿಯವರು, ಎರಡು ಚಿಕ್ಕ ಮಕ್ಕಳು ವಿದ್ಯಾಭ್ಯಾಸದಿಂದ ಕುಂಠಿತ ಆಗಬಾರದು, ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಬೇಕು. ಅವರ ಮಾವ ಮಲ್ಲನವರು ಕೂಡ ಇಲ್ಲಿ ಇದ್ದಾರೆ, ಅವರು ಕೂಡ ಇದರಲ್ಲಿ ಯಾರೂ ಇದರಲ್ಲಿ ಇದಾಗಬಾರ್ದು, ಅವರು ಮುಂದೆ ಉನ್ನತವಾದ ಅಭಿವೃದ್ಧಿಯನ್ನು ಕಾಣಬೇಕು ಹೇಳುವಂತಹ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಮತ್ತು ಹಿತದೃಷ್ಟಿಯಿಂದ ರವಿ ಕಕ್ಕೆಪದವರು ತನ್ನ ಸ್ವಂತ ಖರ್ಚು ಮತ್ತು ಏನೋ ಸಮಾಜದಿಂದ ಬಂದಿರತಕ್ಕಂಥ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಮೊತ್ತದಿಂದ ಇದನ್ನು ಅವರು ನಿರ್ಮಿಸಿಕೊಟ್ಟಿದ್ದಾರೆ. ಅವರು ಹೇಳಲಿಕ್ಕೆ ಆ ಮೊತ್ತವನ್ನು ಹೇಳೋದಿಲ್ಲ, ಅದರ ಪರವಾಗಿಲ್ಲ. ಅದರ ಒಂದು ಬಡವರಿಗೆ ಅಥವಾ ಒಂದು ಆರ್ಥಿಕವಾಗಿ ಹಿಂದುಳಿದಂಥವರಿಗೆ, ನೋವಿನಲ್ಲಿರ್ತಕ್ಕಂಥವರಿಗೆ ಇದೊಂದು ಉಪಕಾರ ಆಗಿದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಇವತ್ತು ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆ, ಈ ಒಂದು ಗೃಹವನ್ನ ಈ ಮೂಲಕ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಸೀನಿಯರ್ CSL PPF Chitrakumar ಉಡುಪಿಯವರು, ಇವರು ಆ ಒಂದು ಅಮೃತ ಹಸ್ತದಿಂದ ಈ ಗೃಹ ಪ್ರವೇಶವನ್ನ ಅವರ ಮನೆಯವರಿಗೆ ಇದನ್ನು ಹಸ್ತಾಂತರಿಸಬೇಕು ಈ ಸಂದರ್ಭದಲ್ಲಿ.
ಗೌರವ ಅಧ್ಯಕ್ಷರು ಉಮೇಶ್ ಅವರು.
ಇದರಲ್ಲಿ ಇಲ್ಲಿ ಇರ್ತಕ್ಕಂಥ ಗೌರವ ಅಧ್ಯಕ್ಷರಾಗಿದ್ದ ಉಮೇಶ್ ಕೆ.ಎನ್. ಅವರಿದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ಈ ಮೂಲಕ ರಾಷ್ಟ್ರಾಧ್ಯಕ್ಷರಿಂದ ಅವರು ಟೇಪ್ ಕಟ್ ಮಾಡುವುದರ ಮೂಲಕ ಈ ಫಲಾನುಭವಿಗಳಿಗೆ ಅದನ್ನು ಹಸ್ತಾಂತರಿಸಬೇಕು. ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾವು ವಿನಂತಿಸಿ ಮಾಡಿಕೊಳ್ತಿದ್ದೇವೆ.
SCI Kukke Subrahmanya ಲೀಜನ್ನಿಂದ ಕೊಡಮಾಡಲ್ಪಟ್ಟಂತ, ಈ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಕೊಡಮಾಡಲ್ಪಟ್ಟಂತ ರಾಷ್ಟ್ರಾಧ್ಯಕ್ಷ ಅಧಿಕೃತ ಭೇಟಿ ಕಾರ್ಯಕ್ರಮದಲ್ಲಿ ಈ ಮನೆಯನ್ನ ಹಸ್ತಾಂತರಿಸಲು ನಾನು ತುಂಬಾ ಸಂತೋಷ ಪಡ್ತೀನಿ.
ಸರ್, ನಿಮಿಷ.
ಬರ್ತೀರಿ ಅಂತ. ನಲ್ಲಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಮನೆಯನ್ನು ಹಸ್ತಾಂತರಿಸುವಂಥ ಕಾರ್ಯಕ್ರಮವನ್ನು ನಮ್ಮ ರವಿ ಕಕ್ಕೆಪದವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತಿದ್ದೇನೆ. ಈ ಒಂದು ವಿಚಾರದಲ್ಲಿ ಇದೊಂದು ಇನ್ನು ಉಳಿದ ಲೀಜನ್ಗಳಿಗೆ ಇದೊಂದು ಅವರ ಮಾದರಿ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ ಈ ಸಂದರ್ಭದಲ್ಲಿ. ಅವರು ಈ ಮೊದಲು ನಾವು ಜೆಸಿಯಲ್ಲಿ ತುಂಬಾ ಆತ್ಮೀಯರು. ಆ ಸಂದರ್ಭದಲ್ಲಿ ಕೂಡ ಇಂಥ ಬಡವರಿಗೆಲ್ಲ ಮನೆಗಳನ್ನು ಕಟ್ಟಿ ಆ ಜೆಸಿಯಲ್ಲಿ ಅಂತೂ ಎಲ್ಲರೂ ಅವರು ಮನೆ ಮಾತಾಗಿದ್ದಾರೆ. ಸೀನಿಯರ್ ಚೇಂಬರ್ನಲ್ಲಿ ಕೂಡ ಅವರ ಪರಿಯನ್ನು ಮುಂದುವರಿಸಿಕೊಂಡು ಹೋಗಿದ್ದಾರೆ. ತುಂಬಾ ಖುಷಿಯ ವಿಚಾರ. ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯ ಕೇಳಿದ್ದೇನೆ. ಇನ್ನೊಂದು ಯಾರು ಬಡವರಿಗೆ ಅವರ ಒಂದು ಜಾಗದ ಹಕ್ಕುಪತ್ರ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮಗಳು ಕೂಡ ಈ ನನ್ನ ರಾಷ್ಟ್ರಾಧ್ಯಕ್ಷನ ಭೇಟಿಯ ಸಂದರ್ಭದಲ್ಲಿ ಮಾಡಿದ್ದಾರೆ. ನನ್ನ ರಾಷ್ಟ್ರಾಧ್ಯಕ್ಷನ ಭೇಟಿಯ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೂಡಿಬಂದದಂತ ಹೇಳಿದ್ರೆ, ಕುಕ್ಕೆ ಶ್ರೀ ನಮ್ಮ ಸೀನಿಯರ್ ಚೇಂಬರ್ನ ವತಿಯಿಂದ ಈ ಒಂದು ಬಹಳ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇದು ಬಂದು ಇವ್ರ ಮನೆಯನ್ನ ಒಂದು ಒಳ್ಳೆ ಮನಸ್ಸಿನಿಂದ ಎಲ್ಲರನ್ನು ಸೇರಿಸಿಕೊಂಡು ಮಾಡಿದಂತಹ ಮನೆ. ಈ ಮನೆಗೆ ಎಲ್ಲರ ಹಾರೈಕೆನೂ ಇರ್ತದೆ, ಒಳ್ಳೆ ರೀತಿಯಿಂದ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು. ಆ ಮನೆಯವರ ಹಾರೈಕೆ ನಮ್ಮ ಸಂಸ್ಥೆಯ ಮೇಲೆ ಇರಲಿ ಯಾವತ್ತಿಗೂ ಅಂತ ಹೇಳಿ, ಅದು ನಮ್ಗೆ ಇನ್ನಷ್ಟು ಪ್ರೇರಣೆ ಮತ್ತು ಮುನ್ನಡೆಯಲಿಕ್ಕೆ ಒಂದು ಶುಭ ಹಾರೈಕೆ ಅಂತ ಹೇಳಿ ತುಂಬಾ ಸಂತೋಷ ಪಡ್ತೇನೆ. ಈ ಕಾರ್ಯ ಇದೇ ರೀತಿ ಇನ್ನಷ್ಟು ಬಡವರಿಗೆ ಇದೇ ಒಂದು ಸಾಧನೆಗಳನ್ನು ಮಾಡುವಂತ ಶಕ್ತಿ ದೇವರವರಿಗೆ ಇನ್ನಷ್ಟು ಕೊಡ್ಲಿ ಅಂತ ಹೇಳ್ಕೊಂಡು ನಾನು ಶುಭ ಹಾರೈಸ್ತಿದ್ದೇನೆ.
ಈ ಸಂದರ್ಭದಲ್ಲಿ the Puttanna ಅವರ ಪತ್ನಿ ಹೇಮಾವತಿ ಹಾಗೂ ಮಕ್ಕಳು, ಕುಕ್ಕೆ ಶ್ರೀ ಆಟೋ ಚಾಲಕ ಮಾಲಕ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರುಗಳು, ಕುಟುಂಬಸ್ಥರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಆಟೋ ಚಾಲಕ ಮಾಲಕ ಸಂಘದ ಗೌರವಾಧ್ಯಕ್ಷ ಉಮೇಶ ಕೆಎನ್ ಅವರು ದಿವಂಗತ ಪುಟ್ಟಣ್ಣ ಅವರ ಕುಟುಂಬಕ್ಕೆ 10,000 ಹಣವನ್ನು ಹಸ್ತಾಂತರಿಸಿದರು.
ಎಂಕಲ್ಲ ರಿಕ್ಷಾವಣಿಯನ್ನು ರೀತಿ ಕೊರ್ಪಣೆಯನ್ನು ಕೊಡ್ತಾರೆ.
65, ಒಂದು 65,000 ಮುಟ್ಟ ಜೋಕುಲ ಎರಡು ಬಿಸ್ಕೆಟ್ ಪಾಡ್ದು ಜವಳಿ 100 ರೂಪಾಯಿ, 200 ರೂಪಾಯಿ ಕೊಡ್ದು ಮಾತೆಲ್ಲ ಒಗ್ಗಟ್ಟಾದ ನೀವು ಜೋಕುಲೆ ಎಜುಕೇಶನ್ ಬೋರ್ಡ್ ಬಂದು ಇದೇ ಪಾಡ್ದು.
ಎಂಕಲ್ನ ಒಂಜಿ ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘ ಅಂದ್ರೆ ಶಬರಿಮಲೆ ಪೋಪುನ ಸ್ವಾಮಿ ನಗರದ ಒಂಜಿ ಉಂಡು. ಸ್ವಲ್ಪ ಎಂಕಲ ಕೆಲವು ಸಮಾಜ ಸೇವೆಗಳು ಮಾತ ಗೊತ್ತುಂಡು, ಮಲ್ತೊಂದು ಅಂಚನೆ ರವಿ ಅಣ್ಣೆ ಮಲ್ಪನ ಒಂಜಿ ಈ ಕೆಲಸಕ್ಕೂ, ಎಡ್ಡೆ ಕೆಲಸಕ್ಕೂ ಎಂಕಲ್ನ ಒಂಜಿ ಸೇವಾ ಸಂಘ ಒಂಜಿ 10,000 ರೂಪಾಯಿ ಎಂಕಲ.
ಪುಟ್ಟಣ್ಣ ಅಂತ ಹೇಳೋರು ಭಾರಿ ಆತ್ಮೀಯರು. ನಮ್ಮ ಜೊತೆನೇ ಆಟೋ ಸ್ಟ್ಯಾಂಡಲ್ಲಿ ನಮ್ಮ ಜೊತೆನೇ ಅಧ್ಯಕ್ಷರಾಗಿದ್ದರು ಅವರು. ಆ ರೀತಿಯಲ್ಲಿ ಎಲ್ಲ ನಮ್ಮ ಚಟುವಟಿಕೆಗಳಲ್ಲಿ ಅವರು ಕೂಡ ಭಾಗವಹಿಸ್ತಾ ಇದ್ರು. ಹಾಗೆ ರವೀಣ್ಣ ಕೂಡ ನಮ್ಮ ಹತ್ರ ಬಂದು ಮಾತಾಡಿದ್ವಿ. ಎಲ್ಲ ಜೊತೆ ಸೇರಿ ಮಾತಾಡಿ ನಾವು, ಅವ್ರು ಹೇಳಿದರು, ಹೀಗೆ ಹೀಗೆ ನಾವು ಸೇರಿಕೊಂಡು ಮಾಡೋಣ, ಅವರ ಮನೆ ಅರ್ಧದಲ್ಲಿ ಉಂಟು, ಆಯಿತು ಅಂತೇಳಿ ನಾವೆಲ್ಲದವರು ಆಟೋದವರು ಮಾತಾಡಿಕೊಂಡು ಸೇರಿ ಮಾಡಿದಂಥ ಕೆಲಸ. ರವೀಣ್ಣನಿಗೆ ನಾವು ಮಾಡಿದ್ದು ಅಳಿಲು ಸೇವೆ, ಅವ್ರದ್ದು ದೊಡ್ಡ ಸೇವೆ. ನಾವು ಅವರ ಸೇವೆಯನ್ನು ನಾವು ಹೇಳುವಾಗೆ ಇಲ್ಲ. ರವೀಣ್ಣ ಮಾಡುವಂಥ ಕೆಲಸ ಇಡೀ ಸುಬ್ರಹ್ಮಣ್ಯದಲ್ಲಿ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾರೇ ಆಗಲಿ ಒಬ್ಬ ಬಡವ ಬಂದರೆ ಅವನನ್ನು ಕರೆದುಕೊಂಡು ಹೋಗಿ ಅವನಿಗೆ ಊಟ ಕೊಟ್ಟು ಅವ್ರು ಮಾಡುವಂಥ ಸಹಾಯ ಇನ್ನೂ ಬೇಕಾದಷ್ಟಿದೆ. ಅದನ್ನು ಹೇಳಲಿಕ್ಕೆ ಹೋದರೆ ಅದು ಮುಗಿಯುವಂತ ಇದಲ್ಲ.
ರವಿಯಣ್ಣ ಮತ್ತು ನಾನು ಭಾರಿ ವರ್ಷದ ಸ್ನೇಹಿತರು. ನಮ್ಮ ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘದ ಒಂದು ವರ್ಷದಲ್ಲಿ ಒಂದು ಉತ್ಸವ ಸಮಿತಿ ಅಧ್ಯಕ್ಷ ಅಂತ ಮಾಡಲಿಕ್ಕೆ ಇದ್ದು, ಅದಕ್ಕೆ ಒಂದು ವರ್ಷ ರವಿಯಣ್ಣ ಸಹ ಅಧ್ಯಕ್ಷ ಆಗಿದ್ದರು. ಈಗಲೂ ಕೂಡ ಇದು ನಿರಂತರವಾಗಿ ನಡೀತಾ ಇದೆ. ನಾನು ಇವರ ಗೌರವಾಧ್ಯಕ್ಷರಾಗಿ ಸಾಧಾರಣ 13, ಎಷ್ಟು ವರ್ಷ, 11 ವರ್ಷ, 11 ವರ್ಷದಿಂದ ನಾನು ಇವರ ಗೌರವ ಅಧ್ಯಕ್ಷನಾಗಿದ್ದೇನೆ. ಪುಟ್ಟಣ್ಣನವರು ಎಲ್ಲರೂ ಒಂದು ವರ್ಷ ಅಧ್ಯಕ್ಷರಾದರೆ ಪುಟ್ಟಣ್ಣನವರು 2 ವರ್ಷ ಅಧ್ಯಕ್ಷರಾಗಿದ್ದರು. ಯಾಕೆಂತ ಹೇಳಿದರೆ ಒಂದು ವರ್ಷ ನಮ್ಮ ಸಮಿತಿ ಚೇಂಜ್ ಮಾಡಲಿಲ್ಲ ಕೊರೋನಾದ ಟೈಮಲ್ಲಿ. ಆ ಟೈಮಲ್ಲಿ ಕೂಡ ಇವರು ನಿರಂತರ ಸೇವೆಯನ್ನು ಇವರು ಸಹ ಮಾಡ್ತಾ ಇದ್ರು. ಈಗ ಇಲ್ಲಿ ಏನು ಕೆಲಸ ಮಾಡಿದ್ರು ನಾನು ರವಿಯನ್ನ ಪ್ರತಿಯೊಬ್ಬರು ಸೇರಿ ನಮ್ಮ ರೋಟರಿ, JC ಒಟ್ಟಿಗೆ ಕೆಲಸ ಮಾಡುವವರು. ನಮ್ಮಿಂದ ಆಗುವಂತಹ ಸಹಾಯವನ್ನು ನಾವು ಯಾರಿಗಾದರೂ ಕೊಡ್ತಾ ಇದ್ದೇವೆ. ಅದು ರವಿಯಣ್ಣ ಅದರಲ್ಲೂ ಒಂದು ಹೆಜ್ಜೆ ಮುಂದೆ ನಮ್ಮಿಂದ ಎಲ್ಲ. ಏನು ಇದು ಮಾಡಿದ್ರು ಬಂದು ರವಿಯಣ್ಣ ಹೇಳ್ತಾರೆ, ನಾ ಯಾನೊಂಜಿ ಇಂಚಿನ ಬೇಲೆಗೆ ಬಿದ್ದಾರ್ದೆ ನಿಗಳ ಸಹಕಾರ ಬೋಡು ಅಂತೇಳಿ. ನಾವು ಎಲ್ಲರೂ ಅದಕ್ಕೆ ಒಮ್ಮಗದಿಂದ ಸಹಾಯವನ್ನು ಮಾಡ್ತಾ ಇದ್ದೇವೆ. ಈ ಮನೆಯವರಿಗೆ ಅವರು ತೀರಿ ಹೋದ ಒಂದು ದುಃಖವನ್ನು ಮರೆಸುವ ಶಕ್ತಿಯನ್ನು ದೇವರು ಕೊಡಲಿ. ಮತ್ತೆ ಈ ಮನೆ ಯಲ್ಲಿ ಅವರು ಅವರ ಮಕ್ಕಳು ಸುಖ ಶಾಂತಿಯಿಂದ ಇರಲಿ ಎಂದು ನನ್ನ ಆರಾಧ್ಯ ದೈವವಾದಂಥ ಶಬರಿಮಲೆ ಅಯ್ಯಪ್ಪನಲ್ಲಿ ಹಾಗೂ ಸ್ಥಳದೇವರಾದ ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನೆರಡು ಮಾತನ್ನು.
ನಾನು ಸಹ ತುಂಬಾ ಕಷ್ಟದಲ್ಲಿದ್ದೆ ಮೊದಲು. ಹಾಗೆ ನನಗೆ ಪಾಪ ಪುಟ್ಟಣ್ಣವರು ನಮ್ಮ ಒಂದು ಎಲ್ಲಿ ನೋಡಿದ್ರು ರವೀಣ್ಣ ಅಂತೇಳಿ ಎರಡು ಕೈ ಮುಗಿದ ಮಟ್ಟಿಗೆ ಯಾವತ್ತು ಬಹಳ ಒಂದು ಆತ್ಮೀಯರಾಗಿದ್ದರು. ಹಾಗೆ ನಾನು ಅವರು ಆ ದಿನ ಡೆತ್ ಆದ ನಾನು ಇಲ್ಲಿ ಬರುವಾಗ ಹೀಗೆ ನೋಡುವಾಗ ಖಾಲಿ ಒಂದು ಲಿಂಟಲ್ ಲೆವೆಲ್ ಕಲ್ಲು ಕಟ್ಟಿ ಆಗಿತ್ತು. ಇದನ್ನು ನೋಡುವಾಗ ನನಗೆ ಅಂದ್ರೆ ಎಲ್ಲ ಒಂದು 4 ವರ್ಷ ಆಗಿತ್ತು. ಆದರೂ ಅವರ ಮನಸ್ಸಲ್ಲಿ ಇತ್ತಂತೆ, ನಾನು ರವೀಂದ್ರನಾಥಿಗೆ ಹೇಳಬೇಕಂತ ಹೇಳಿ ಏನೋ ಒಂದು ಮನಸ್ಸಲ್ಲಿ ಇತ್ತಂತೆ. ಆವಾಗ ಆವಾಗ ಅದು ಆ ವಿಷಯ ನನಗೆ ತಿಳಿಯಿತು. ಆವಾಗ ನಾನು ನಮ್ಮ ಗೌರವದಂಥ ಉಮೇಶಣ್ಣ ಹಾಗೂ ಮತ್ತೆ ನಮ್ಮ ಆಟೋ ಚಾಲಕ ಸಂಘದ ಎಲ್ಲ ಸದಸ್ಯರ ಹತ್ರ ನಾನು ಮಾತಾಡುವಾಗ, ರವೀಣ ನೀವು ಮಾಡಿ ಹೋಗುವ, ನಾವೆಲ್ಲ ಇದ್ದೇವೆ ಅಂತ. ಆದರೂ ಅವರೆಲ್ಲ ಒಂದು ಅವರ ಸಂಘಟನೆಯಲ್ಲಿ ಒಂದು 65,000 ರೂಪಾಯಿ ಕಲೆಕ್ಟ್ ಮಾಡಿ ಅವರ ಅಕೌಂಟಿಗೆ ಅವರು ಹಾಕಿದ್ದಾರೆ. ಅದರ ನಂತರ ನಾನು ಈ ಕೆಲಸ ಮಾಡುವಾಗ ಈ ಮನೆಯವರ ಈ ಅಕ್ಕ ಅವರ ತಂದೆ ಬಂದು ಈ ಒಂದು ಮನೆ ಮಾಡುವಾಗ ನಾನು 2 ರೂಮ್ ಮಾತ್ರ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದೆ. ಆವಾಗ ಹೇಳಿದ್ರು, ರವೀಣ ನೀವೊಂದು ಸಿಟೌಟ್ ಸಹ ನಮಗೆ ಮಾಡಿಕೊಡಿ, ನಮ್ಮಿಂದ ಆಗುವ ಸಪೋರ್ಟ್ ನಾವು ಮಾಡ್ತೇವೆ ಅಂತ ಹೇಳಿದ್ರು. ಹಾಗೆ ಅವ್ರು ಏನು ಹೇಳಿದರೆ ಅದೇ ತರ ನನಗೆ ಅದನ್ನು ಸಪೋರ್ಟ್ ಮಾಡಿದ್ದಾರೆ. ಅಷ್ಟು ಒಂದು ಭಾಗ ಒಂದು ಸಾಧಾರಣ ಒಂದು 4.5 ಲಕ್ಷದ ಬಜೆಟ್ ಅಷ್ಟು, ಅಂದ್ರೆ ಟೋಟಲ್ ಆಗಿ ಒಂದು 7.5 ಲಕ್ಷ ಆಗಿದೆ. ಒಂದು 3.5 ಲಕ್ಷ ಬಜೆಟ್ ಅವರದ್ದು, ಯಾರ್ದು ಮನೆಯವರದ್ದು. ಯಾಕೆಂದ್ರೆ ನಾನು ಅದನ್ನು ಹೇಳಲಿಕ್ಕೆ, ಯಾಕೆಂದ್ರೆ ನಾನು ಹಾಕಿದ್ರೆ ನಾನು ಹೇಳುದಿಲ್ಲ. ಯಾಕೆಂದ್ರೆ ನಾನು ಅವರ ಒಂದು ಕಷ್ಟವನ್ನು ನೋಡಿ ಅಂದ್ರೆ ನಾನು ಸಹ ಅದೇ ರೀತಿ ಇದ್ದ ಕಾರಣ ನಾನು ಅದನ್ನು ಮಾಡಲಿಕ್ಕೆ ಬಂದವನು. ಮತ್ತೆ ನನ್ನೊಂದು ಉದ್ದೇಶ ನಾನು ಮಾಡುವಂತ ಈ ನೀವೀಗ ಏನು ಪ್ರಚಾರ ಇದು ಬಂದಿರಾ, ಯಾರು ನಮ್ಮೊಟ್ಟಿಗೆ ದೊಡ್ಡ ಜನಗಳಿದ್ದೀರಾ, ಇಂಥ ಒಂದು ಬಡ ಕುಟುಂಬಕ್ಕೆ ಕಣ್ಣಾರಿಸಬೇಕು. ಅದನ್ನು ನಾನು ಎಲ್ಲರೊಟ್ಟಿಗೆ ಅವತ್ತಿಂದ ಇವತ್ತುವರೆಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ತುಂಬಾ ಬಡ ಕಷ್ಟದಲ್ಲಿದ್ದವರು ತುಂಬಾ ಜನ ಇದ್ದಾರೆ. ಹಾಗೆ ಅಂಥವರಿಗೆ ನಾವು ಎಲ್ಲ ಯಾರು ಆಸ್ತಿಯನ್ನು ಮಾಡಿಟ್ಟು ಏನು ಮಾಡ್ಲಿಕ್ಕಿಲ್ಲ, ಎಲ್ಲ ಒಂದು ಬಳ್ಳ ಬಂದ್ರೆ ಎಲ್ಲ ಹೋಗ್ತಾ ಅಂತ ಪರಿಸ್ಥಿತಿಯಲ್ಲಿ ನಾವು ಯಾರು ನಿಜವಾಗಲೂ ಒಂದು ಕಷ್ಟದಲ್ಲಿದ್ದಾರ ಅಂಥವ್ರಿಗೆ ಒಂದು ಹೆಲ್ಪ್ ಆಗ್ಬೇಕಂತೇಳಿ ನಾನು ಎಲ್ಲ ನಮ್ಮ ಇವತ್ತು ಸೀನಿಯರ್ ಚೇಂಬರ್ನ ಗೌರವ ಅಧ್ಯಕ್ಷರು ಬಂದಿದ್ದರು, ಅವರ ಕೈಯಲ್ಲಿ ನಾನು ಉದ್ಘಾಟನೆ ಮಾಡ್ಬೇಕಂತೇಳಿ ಇದೆ ನನಗೆ. ಅದು ನನಗೆ ಬಹಳ ಒಂದು ಖುಷಿ ಆಯ್ತು ಸರ್. ಹಾಗೆ ನಮ್ಮ ಸೀನಿಯರ್ ಚೇಂಬರ್ನ ರಾಷ್ಟ್ರೀಯ ಉಪಾಧ್ಯಕ್ಷರು ಅವರು ಕಿಶೋರಣ್ಣ ಇದ್ದಾರೆ. ಹಾಗೆ ನಮ್ಮ ಸುಕುಮಾರ್ ಎಂ ಬಿ ಸರ್ ಎಲ್ಲ ನಾವೆಲ್ಲ ಕರೆದ ಕೂಡಲೇ ಬಹಳ ಪ್ರೀತಿಯಲ್ಲಿ ಬಂದರೆ. ಹಾಗೆ ನಾನು ಇಲ್ಲಿ ಒಂದು ಕೆಲಸ ಮಾಡುವಾಗ ನಮ್ಮ ಚಂದ್ರಶೇಖರ್ ನಾಯರ್ ಅವರು ಇಲ್ಲಿ ನಾನು ಅವ್ರು ಕರ್ಕೊಂಡು ಬಂದೆ. ಆವಾಗ ಅವರು ಹೇಳಿದ್ರು, ರವಿಯಣ್ಣ ನಮ್ಮ ಲೋಟರಿ ವತಿಯಿಂದ ಟಾಯ್ಲೆಟ್ ಬಾತ್ರೂಮ್ ಏನು ಖರ್ಚಾಗ್ತದೆ ಅದನ್ನು ನಾನು ಕೊಡ್ತೇನೆ ಅಂತ ಹೇಳಿ ಅವರು ಕೊಟ್ಟಿದ್ದಾರೆ. ಮತ್ತೊಬ್ಬರು ವಾರ್ಡ್ರೋಬ್ ಕೆಲಸ ಮಾಡುವಂತ ಒಬ್ಬರು ಸುಳ್ಯದವರು, ಅವರು ನನ್ನೊಟ್ಟಿಗೆ ಬಂದು ಇದು ಇಲ್ಲಿ ಮನೆ ನೋಡುವಾಗ ಅವರು ಹೇಳಿದರು, ಇದಕ್ಕೊಂದು ಅಸ್ತ್ರ ಒಳೆ 40,000 ಅಂದ ಆಗ್ತದೆ, ಅದು ನಾನು ಕೊಡ್ತೇನೆ ಅಂತ ಹೇಳಿ ಅವರು ಸಹ ಒಂದು ಅಸ್ತ್ರ ಒಳೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಸಹ ನಮ್ಮೆಲ್ಲರ ಸಂಘ ಪರವಾಗಿ ಅವರಿಗೆ ಸಹ thanks ಹೇಳಲಿಕ್ಕೆ ಖುಷಿ ಪಡ್ತೇನೆ.
ಖುಷಿ ಆಗ್ತದೆ ಸರ್. ಅವರು ಸುಬ್ರಹ್ಮಣ್ಯ ದೇವರ ಸೇವೆ ಮಾಡ್ತಾ ಇದ್ರು ಅವರು ಸರ್. ಬಂದ ರವಿಯನ್ನು ನಮಗೆ ಅಷ್ಟು ಮಾಡಿಕೊಟ್ಟಿದ್ದಾರೆ ಸರ್.